ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು 12ನೇ ಶತಮಾನದಲ್ಲಿ ಬಿಜ್ಜಳರಾಜರ ಪ್ರಧಾನಮಂತ್ರಿಯಾಗಿದ್ದುಕೊಂಡು ಶೋಷಿತ ವರ್ಗಕ್ಕೆ, ತುಳಿತಕ್ಕೆ ಒಳಗಾಗಿರ್ತಕ್ಕಂಥವರನ್ನು, ಅವರನ್ನು ಅಪ್ಪ, ಬಪ್ಪ, ಅಯ್ಯ, ಅಣ್ಣ ಹೀಗೆ ಎಲ್ಲರನ್ನ ಅಪ್ಪಿಕೊಂಡು ಒಪ್ಪಿಕೊಂಡು ಅವರಿಗೆ ತಮ್ಮ ಎತ್ತರಕ್ಕೆ ಲಿಂಗ ಜ್ಞಾನವನ್ನು ಕೊಡುವುದರ ಸಲುವಾಗಿ Anubhava mantapa ಸ್ಥಾಪನೆ ಮಾಡಿದರಲ್ಲ, ಅವತ್ತಿನ ದಿವಸ ಇಡೀ ಜಗತ್ತಿಗೆ ಒಂದು ಮಾದರಿಯಾಗಿರ್ತಕ್ಕಂಥ ಅನುಭವ ಮಂಟಪದ ಲಿಂಗ ಆಯತ ಧರ್ಮ. ಈ ಧರ್ಮ ಸ್ಥಾಪಕರು ಮಹಾತ್ಮ ಬಸವಣ್ಣನವರು. ಮತ್ತು ಈ ಧರ್ಮದಲ್ಲಿ ಅವತ್ತು 12ನೇ ಶತಮಾನದಲ್ಲಿ ಭಾಗಿಯಾಗಿರ್ತಕ್ಕಂಥವ್ರು ಬಹಳಷ್ಟು 97% ಜನರನ್ನು ಅನುಭವ ಮಂಟಪದಲ್ಲಿ ಸ್ವಾಗತಿಸಿಕೊಂಡರು. ಅವೆಲ್ಲವೂ ಕೂಡ ಸಾಕ್ಷಿ ನಮಗಲ್ಲಿ ಇವಾಗ ಸಿಗುತ್ತವೆ ವಚನಗಳ ಮೂಲಕ. ಇವಾಗ ಒಂದು ಬಸವಣ್ಣನವರ ವಚನ. ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬೊಪ್ಪನು ನಮ್ಮ ಡೋಹಾರ ಕಕ್ಕಯ್ಯ, ಚಿಕ್ಕಯ್ಯ ನನ್ನಯ್ಯ ಕಾಣಿರಣ್ಣ, ಅಣ್ಣನು ನಮ್ಮ ಕಿನ್ನರಿ ಬೊಮ್ಮಯ್ಯ, ಎನ್ನ ನೇತಕ್ಕೆ ಅರಿಯಿರಿ ಕೂಡಲ ಸಂಗಮ ದೇವ. ನೋಡಿದ್ರ, ಮಹಾತ್ಮ ಬಸವಣ್ಣನವರು 892 ವರ್ಷಗಳ ಹಿಂದೆ ಬಸವ ಕಲ್ಯಾಣದ ಅನುಭವ ಮಂಟಪದಲ್ಲಿ ಈ ಥರ ಎಲ್ಲರನ್ನ ಅವರನ್ನ ಎಷ್ಟೊಂದು ಪ್ರೀತಿಯಿಂದ ಅಪ್ಪಿಕೊಂಡರಲ್ಲ, ಅರ್ಥ ಮಾಡಿಕೊಳ್ಳಬೇಕು ಇವತ್ತಿನ ನಾವು ಜನಗಳು. ನಮ್ಮ ಅಪ್ಪ ಯಾರಂದರೆ ಮಾದಾರ ಚೆನ್ನಯ್ಯ ಅಂತ ಹೇಳಿದರು. ಅವಾಗಿನ ಕಾಲದಲ್ಲಿ ಮಾದಾರ ಅಂತಕ್ಕಂಥವ್ರು ಅವರನ್ನು ಕೀಳಾಗಿ ಕಾಣ್ತಕ್ಕಂಥ ಸಮಯ. ಅವರನ್ನು ಅನುಭವ ಮಂಟಪದಲ್ಲಿ ಭಾಗಿಯಾಗುವ ಅವಕಾಶ ಕೊಟ್ಟು ಅಲ್ಲಿ ನಡೀತಕ್ಕಂಥ ಸೃಷ್ಟಿಕರ್ತನ ಚಿಂತನೆಗಳ ಅರಿತುಕೊಳ್ಳಲು ಅವರನ್ನು ಪ್ರೇರೇಪಿಸಿದವರು ಬಸವಣ್ಣನವರು. ಬೊಪ್ಪನು ನಮ್ಮ ಡೋಹಾರ ಕಕ್ಕಯ್ಯ. ಡೋಹಾರ ಕಕ್ಕಯ್ಯ ಅವರ ಕಾಯಕಗಳ್ಯಾವಪ್ಪ? ಪಾದರಕ್ಷೆ ಮಾಡ್ತಕ್ಕಂಥವ್ರು. ಇಂಥವರೆಲ್ಲರನ್ನ ಕೀಳಾಗಿ ಕಾಣ್ತಾ ಇದ್ರಲ್ಲ ಆವಾಗಿನ ಕಾಲದಲ್ಲಿ, ಅವರೆಲ್ಲರನ್ನ ದೇಹವೇ ದೇವಾಲಯವಿದೆ ಅಪ್ಪ ನಿಮ್ದೆಲ್ಲರದು, ನೀವು ಹಣೆ ಮೇಲೆ ವಿಭೂತಿ, ಕೊರಳಲ್ಲಿ ಇಷ್ಟಲಿಂಗ ಧರಿಸಿ, ರುದ್ರಾಕ್ಷನ ಧರಿಸಿ ನಿಮ್ಮ ನಿಮ್ಮ ಕಾಯಕಗಳ ಮುಖಾಂತರ ಸೃಷ್ಟಿಕರ್ತನ ನೆನಹುದೊಂದಿಗೆ ಬದುಕಲು ಕಲಿಸಿದರಲ್ಲ. ಅಣ್ಣನು ನಮ್ಮ ಕಿನ್ನರಿ ಬೊಮ್ಮಯ್ಯ.
ಇವತ್ತು ಸಣ್ಣ ಹಳ್ಳಿಖೇಡು, ಹುಮ್ನಾಬಾದ್ ತಾಲೂಕಿನಲ್ಲಿರ್ತಕ್ಕಂಥ ಹಳ್ಳಿಖೇಡು ಗ್ರಾಮದಲ್ಲಿ ಕಿನ್ನರಿ ಬೊಮ್ಮ ಅವರ ಒಂದು ಗವಿ ಇದೆ. ಅವರನ್ನು ಅಣ್ಣ ಎಂದು ಬಸವಣ್ಣನವರು ಹೊಗಳಿದ್ದಾರೆ. ಮತ್ತು ನನ್ನಯ್ಯ ಕಾಣಿರಣ್ಣ, ನನ್ನಯ್ಯ ಅಂಥೇಳಿ ಒರಿಸ್ಸಾದಿಂದ ಒಬ್ಬರು ಬಂದಿರು. ಅವರು ಬಹಳ ಒಂದು ಆ ಒರಿಸ್ಸಾ ಘಟ ಅರಣ್ಯ ಪ್ರದೇಶದಲ್ಲಿ ದಿನನಿತ್ಯ ಕಳ್ಳತನ ಮಾಡ್ತಕ್ಕಂಥವ್ರು. ಅವರನ್ನು ಅಲ್ಲಮಪ್ರಭುರವರು ಬಸವ ಕಲ್ಯಾಣಕ್ಕೆ ಕರೆದುಕೊಂಡು ಬಂದು ಅವರಿಗೆ ಇಲ್ಲಿನ ಅನುಭವ ಮಂಟಪದಲ್ಲಿ ಭಾಗಿಯಾದ ನಂತರ, ಅವರಿಗೆ ಲಿಂಗಜ್ಞಾನದ ಚಿಂತನೆಗಳ ಭಾಗಿಯಾದ ನಂತರ ಅವ್ರು ನನ್ನಯ್ಯ ಅಂತಕ್ಕಂಥವ್ರು ಒಂದು ಮಹಾನ್ ಶರಣರಾಗಿದ್ದರು. ಇಂತಹ ಒಂದು ಪರಿವರ್ತನೆ ಬಸವ ಕಲ್ಯಾಣದಲ್ಲಿ ಆಗಿ ಹೋಗಿದ ಒಂದು ಇತಿಹಾಸವಿದೆ. ಅವತ್ತ ಈ ಕೊಂಡಿ ಮಂಚಣ್ಣ ವರ್ಗದವರು, ಈ ಮನುವಾದಿಗಳು, ಈ ಕುತಂತ್ರವಾದಿಗಳು, ಈ ಸ್ವಾರ್ಥಿಗಳು ಏನು ದುಡಿಯಲಾರದೆ ಈ ಜನಕ್ಕೆ ದೇವರು, ಧರ್ಮ, ಅದು ಇದು ಅಂತ ಹೇಳಿ ಮೂಢರೂಢಿಯನ್ನು ತಲೆಯಲ್ಲಿ ಹಾಕಿ ಹಾಳು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸೂರ್ಯನ ಬೆಳಕು ಬಂದಂತೆ ಬಸವಣ್ಣನವರು ಈ ಭೂಮಿಗೆ ಅವತ್ತ ಬಂದರು. ಇವತ್ತು ಬಸವ ಕಲ್ಯಾಣದಲ್ಲಿ ಮತ್ತೆಲ್ಲ ಒಂದು ಶರಣರ ವಿಚಾರಗಳನ್ನು ತಿರುಚುವ ಮೂಲಕ ಆ ಶರಣರ ಸ್ಥಳಗಳಿಂದಲೇ ಒಂದು ಮೂಢರೂಢಿಯನ್ನು ಜನಮನಕ್ಕೆ ತಲೆಯಲ್ಲಿ ಹಾಕಿಸೋದ್ರ ಮೂಲಕ ಅದು ಇವತ್ತಿನ ಲಿಂಗಾಯತ ಅನಿಸಿಕೊಂಡವರಿಂದಲೇ ಈ ಲಿಂಗಾಯತ ವಿಚಾರಗಳನ್ನು ಹಾಳು ಮಾಡ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಇದು ಒಂದು ರೀತಿಲಿ ಸಮಾಜದಲ್ಲಿ ಬದಲಾವಣೆ ತಂದವರು ಮಹಾತ್ಮ ಬಸವಣ್ಣನವರು. ಇವತ್ತು ಮತ್ತೆ ಮೂಢರೂಢಿಗೆ ಮತ್ತು ಅಜ್ಞಾನದ ಕಡೆ ಕೊಂಡೊಯ್ತಕ್ಕಂಥ ಏನಿದೆಯಲ್ಲ, ಇದು ದೇಶಭಕ್ತಿಯ ಮಾತಾಗುತ್ತದ? ರಾಷ್ಟ್ರ ಜನರನ್ನು ಜೋಡಿಸುವ ಕಾರ್ಯ ಆಗುತ್ತದ? ಆಗಲಾರದು ಇದು. ಇದು ಒಂದು ರೀತಿಲಿ 770 ಜನ ಅಮರಗಣಗಳು, ಲಕ್ಷದ ಮೇಲೆ 96,000 ಒಂದೇ ಸಮಯದಲ್ಲಿ ಕಳ್ಳರು, ಸುಳ್ಳರು, ಮೋಸಗಾರರು, ವಂಚಕರು, ದುಶ್ಚಟ, ದುರ್ಗುಣ, ವೇಷವಾಟಿಕೆ ಮಾಡ್ತಕ್ಕಂಥವ್ರು, ಪ್ರಾಣಿ ಹಿಂಸೆ ಮಾಡ್ತಕ್ಕಂಥವ್ರು, ಪ್ರಾಣಿಗಳನ್ನು ಕೊಂದು ತಿಂತಕ್ಕಂಥವ್ರು, ಎಲ್ಲ ಕೆಟ್ಟ ವಿಚಾರಗಳೆಲ್ಲರನ್ನ ಬಸವಣ್ಣನವರು ಅನುಭವ ಮಂಟಪದಲ್ಲಿ ಮಹಾನ್ ಶರಣರನ್ನಾಗಿ ಮಾಡಿದ್ರಲ್ಲ. ಆದ್ದರಿಂದ ಬಸವ ಕಲ್ಯಾಣ ಇವತ್ತ ಈ ಲಿಂಗ ಆಯತ ಧರ್ಮ ಉಳಿಯಬೇಕಾಗಿದ್ದೇ ಆದರೆ ಇವತ್ತಿನ ಈ ಲಿಂಗಾಯತ ಎನಿಸಿಕೊಂಡವರು ಏನಿದ್ದಾರಲ್ಲ, ನನಗನ್ನಿಸ್ತದ ಮಟ್ಟಿಗೆ ಈ ಲಿಂಗಾಯತ ಅನಿಸಿಕೊಂಡವರಲ್ಲಿ ಬಹಳ ಭಾಳ ಒಂದು 3% ಜನ ಬಸವಣ್ಣನವರ ತತ್ವವನ್ನು ಸ್ವಲ್ಪ ಆಚರಣೆ ಮಾಡ್ತಕ್ಕಂಥವ್ರು ಇದ್ದಾರೆ. 97% ಅವ್ರ ಫೋಟೋ ಪೂಜೆ ಮಾಡೋದು, ಆ ಬಸವ ಜಯಂತಿ ಮಾಡೋದು ಅಷ್ಟೇ ಮಾಡ್ತಾರೆ ಇವರು. ಇನ್ನುಳಿದ ಈ ದಲಿತ ವರ್ಗದವರು, ಅಂಬಿಗರ ಚೌಡಯ್ಯನವರು, ಮಡಿವಾಳ ಮಾಚಯ್ಯನವರು, ಹಡಪದಪ್ಪನವರು, ಕುಂಬಾರ ಗುಂಡಯ್ಯನವರು, ನೂಲಿ ಚಂದಯ್ಯನವರು, ಒಕ್ಕಲಿಗ ಮುದ್ದಣ್ಣ, ತುರುಗಾಯಿ ರಾಮಣ್ಣ, ಮೇದಾರ್ ಕೇತಯ್ಯ, ಈ ಎಲ್ಲ ದುಡಿಯುವ ವರ್ಗದವರು, ಉತ್ಪಾದಕ ವರ್ಗದವರು, ಅವರೆಲ್ಲರಲ್ಲಿ ನಾನು ಕೈ ಜೋಡಿಸಿ ವಿನಂತಿ ಮಾಡಿಕೊಳ್ತೇನೆ. ಈ ಲಿಂಗಾಯತ ಎನಿಸಿಕೊಂಡ್ರಲ್ಲಿಂದಂತೂ ಯಾಕೋ ನನಗೆ ಅನ್ನಿಸ್ತದೆ, ಡೌಟ್ ಇದೆ, ಇವರು ಬಸವಣ್ಣನವ್ರ ತತ್ವ ಉಳಿಸಲು ನನಗೆ ವಿಶ್ವಾಸ ಇಲ್ಲದಂತ ಆಗ್ತಾಯಿದೆ. ಕಾರಣ, ನಾವು 26 ವರ್ಷದಿಂದ ಈ ವಿಚಾರಗಳನ್ನು ಜನಮನಕ್ಕೆ ಮುಟ್ಟಲೆಂದು ಹಗಲು ರಾತ್ರಿ ನಾವು ಪ್ರಚಾರ ಮಾಡ್ಕೊಳ್ತಾ ಬಂದಿದ್ದೀವಿ. ಈಗ ಏನೆಲ್ಲ ಒಂಥರ ಮತ್ತೆ ಈ ಬಸವಣ್ಣನವ್ರ ತತ್ವ, ಸರಳ ತತ್ವ ಏನಿದೆಯಲ್ಲ, ಇದು ಹೇಗಾದರೂ ಮಾಡಿ ಹಾಳು ಮಾಡ್ಬೇಕಂತಕ್ಕಂಥ ಜನ ಕೂಡ ಇವತ್ತು ರಾಜಕಾರಣಿಗಳನ್ನು ಹಿಡಿದುಕೊಂಡು, ಅದು ಲಿಂಗಾಯತ ರಾಜಕಾರಣಿ ಹಿಡಿದುಕೊಂಡು ಸ್ವಲ್ಪ ಏನಾದರೂ ಮಾಡಿ ಅದಕ್ಕೆ ಕಾಗೆ ಮತ್ತು ಕೋಗಿಲ ಎರಡು ಒಂದೇ ಇದೆ, ಎರಡು ಒಂದೇ ಇದೆ ಅಂಥೇಳಿ ಬಸವ ನಾಡಿನಲ್ಲಿ, ಶರಣರ ನಾಡಿನಲ್ಲಿ, ಶರಣರ ಸ್ಥಳಗಳಲ್ಲಿ ಇಂಥವು ಏನಾದರೂ ಮಾಡಬೇಕಾದ್ರೆ ಯಾಕಪ್ಪ ಈ ಥರ ಮಾಡ್ತಾ ಇದ್ದಾರೆ ಅಂಥೇಳಿ ನನಗೆ ಭಾಳಷ್ಟು ಒಂದು ವಿಚಾರ ಮಾಡಿ ನೋಡಿದಾಗ, ಅಂದು ಕಟ್ಟಿದ ಲಿಂಗಾಯತ ಧರ್ಮ, ಬ್ರಹ್ಮಾಂಡದ ಕುರುಹು, ಏಕದೇವ ಉಪಾಸನೆ, ಈ ಮಾನವ ನಿರ್ಮಿತ ಮೂರ್ತಿ, ಗುಡಿ ಗುಂಡಾರಗಳು ಎಲ್ಲವನ್ನು ತಿರಸ್ಕಾರ ಮಾಡಿದ್ದಾರೆ. ಅವರೆಲ್ಲರೂ ಯಾವುದೇ ದೊಡ್ಡ ಕಾಲೇಜ್ಗೆ ಹೋಗಿಲ್ಲ, ದೊಡ್ಡ ದೊಡ್ಡ ಡಿಗ್ರಿ ಪಡೆದವರಿದ್ದಿಲ್ಲ. ಸಾಮಾನ್ಯ ವರ್ಗದವರು, ದುಡಿಯುವ ವರ್ಗದವರು, ಅವರೆಲ್ಲರಿಗೂ ಅರ್ಥವಾಯಿತು. ಇವತ್ತು ಯಾಕೆ ಇಷ್ಟೆಲ್ಲ ಓದಬಾರ್ದವ್ರಿಗೆ ಅರ್ಥ ಆಗ್ತಾ ಇಲ್ಲಪ್ಪ ಅಂದರೆ, ಈ ಶಿಕ್ಷಣದಲ್ಲಿ ಅಂಥದ್ದು ಏನೂ ಇಲ್ಲ. ಬರೇ ದುಡ್ಡು ಗಳಿಸೋದು, ಏನು ಸುಳ್ಳ ಮೋಸ ವಂಚನೆ ಮಾಡುವ ಸಲುವಾಗಿ ಬಹಳಷ್ಟು ಈ ಶಿಕ್ಷಣ ಇದೆ. ಇಂಥ ಶಿಕ್ಷಣದಲ್ಲಿ ಶರಣರ ವಿಚಾರಗಳು ಬರಲೇಬೇಕು. ಸರ್ಕಾರದವರು ತಂದರೆ ಮಾತ್ರ ಈ ಭಾರತೀಯರು ಬದಲಾವಣೆ ಆಗುತ್ತಾರೆ, ನಮ್ಮ ಭಾರತ ದೇಶ ಪ್ರಗತಿ ಆಗುತ್ತದೆ. ಆದ್ದರಿಂದ ಇವತ್ತಿಲ್ಲ ನಾಳೆ ಈ ಲಿಂಗಾಯತ ಧರ್ಮ, ಬಸವಣ್ಣನವರು ಸ್ಥಾಪಿಸಿದ ಧರ್ಮ, ತುಳಿತಕ್ಕೆ ಒಳಗಾದವರ ಧರ್ಮ, ಶೋಷಣೆಗೆ ಒಳಗಾದವರ ಧರ್ಮ, ಅವರನ್ನು ಕೀಳು ಮಟ್ಟ ಕಾಣ್ತಕ್ಕಂಥ ಧರ್ಮ. ಅವತ್ತಿನ ದಿವಸ ಬಸವಣ್ಣನವರು ಅಪ್ಪಿಕೊಂಡಿದ್ರಲ್ಲ, ಅವರೆಲ್ಲರೂ ಕೂಡ ಕೈ ಜೋಡಿಸಿ ನಾನು ವಿನಂತಿ ಮಾಡಿಕೊಳ್ತೇನೆ. ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪದ ವಚನಗಳಿಗೆ ಚ್ಯುತಿ ತರ್ತಕ್ಕಂಥದ್ದು, ಅವರ ಸ್ಥಳಗಳಲ್ಲಿ ಮೂಢ ರೂಢಿಗಳನ್ನು ಪ್ರಚಾರ ಮಾಡ್ತಕ್ಕಂಥದ್ದು, ಇವೆಲ್ಲ ಒಂದು ವೇಳೆ ಅವತ್ತು ಬಸವಣ್ಣನವರು ತ್ಯಾಗ ಬಲಿದಾನ ಶರಣರು ಮಾಡಿದಾರಲ್ಲ, ಅವೆಲ್ಲ ನಿಮ್ಮ ಸಲುವಾಗಿ ಮಾಡಿದ್ದಾರೆ. ನೀವು ಇವತ್ತ ಈ ಧರ್ಮವನ್ನು ಉಳಿಸುವ, ಈ ವೈಜ್ಞಾನಿಕ ಧರ್ಮ, ಈ ವೈಚಾರಿಕ ಧರ್ಮ, ಈ ವಿಜ್ಞಾನದ ಧರ್ಮ, ಈ ಪ್ರಕೃತಿಯ ಧರ್ಮ ಏನು ಉಳಿಸಿದರೆ ಮಾತ್ರ ನಿಮ್ಮ ಮುಂದಿನ ಮಕ್ಕಳು ಮೊಮ್ಮಕ್ಕಳು ನಿಮ್ಮೆಲ್ಲರನ್ನ ಅವರನ್ನು ಒಳ್ಳೆಯ ಮಾರ್ಗಕ್ಕೆ ಕೊಂಡೊಯ್ದತಕ್ಕಂಥ ಕಾರ್ಯ ಆಗುತ್ತದೆ. ಆ ಕಾರಣಕ್ಕಾಗಿ ನಾನು ಈ ವಚನದ ವಿಡಿಯೋ ಮಾಡ್ತಾಯಿದ್ದೀನಿ. ತಮ್ಮೆಲ್ಲರೂ ಆತ್ಮಾವಲೋಕನ ಮಾಡಿಕೊಳ್ಳಿರಿ. ಮೂಢ ರೂಢಿಲಿಂದ ಯಾವ ದೇಶನೂ ಪ್ರಗತಿ ಆಗುವುದಿಲ್ಲ. ಯಾವ ವ್ಯಕ್ತಿಯೂ ಕೂಡ ಆತ್ಮಸಾಕ್ಷಿಯಿಂದ ನಡೆದುಕೊಳ್ಳುವುದಿಲ್ಲ. ಮೂಢ ರೂಢಿ ಮಾಡ್ತಕ್ಕಂಥ ಜನಗಳು, ಅವರಿಂದ ಸಮಾಜದಲ್ಲಿ ಒಂಥರ ದಯಾ, ಕರುಣೆ, ಪ್ರೀತಿ, ವಿಶ್ವಾಸ ಬೆಳೆಯಲು ಸಾಧ್ಯವಿಲ್ಲ. ಯಾವಾಗ ಸಾಧ್ಯ ಇದೆ ಅಂದರೆ ಏಕಲಿಂಗನಿಷ್ಠೆಯ ಧರ್ಮ, ಬಸವಣ್ಣನವರು ಸ್ಥಾಪಿಸಿದ ದೇಹವೇ ದೇವಸ್ಥಾನ, ದೇಹವೇ ದೇವಾಲಯ, ದಯವೇ ಧರ್ಮದ ಮೂಲ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ ಅಂತ ಹೇಳಿದ್ರಲ್ಲ, ಇದರಿಂದ ಮಾತ್ರ ನಮ್ಮ ಸಾಂಸ್ಕೃತಿಕ ನಾಯಕ ಮಹಾತ್ಮ ಬಸವಣ್ಣನವರು ಮತ್ತು ಇವತ್ತು ಎಲ್ಲ ಕಚೇರಿಗಳಲ್ಲಿ ಬಸವಣ್ಣನವರ ಭಾವಚಿತ್ರ ಹಾಕೋದ್ರ ಮೂಲಕ ನಮ್ಮ ಇಂದಿನ ಕರ್ನಾಟಕ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯರವರು, ಕುರುಬ ಗೊಲ್ಲಾಳೇಶ ಅವರೆಲ್ಲರೂ ನಿಜವಾಗಿರ್ತಕ್ಕಂಥ ಲಿಂಗಾಯತರು, ಅವರೆಲ್ಲರೂ ಅರ್ಥ ಮಾಡಿಕೊಂಡಿದ್ದಾರೆ. ಈ ಜನಗಳೇ ಈಗ ಇರ್ತಕ್ಕಂಥ ಲಿಂಗಾಯತರು, ಇವರೆಲ್ಲರನ್ನು ಕರೆದುಕೊಂಡು ಈ ಬಸವಣ್ಣನವರ ಅನುಭವ ಮಂಟಪದ ತತ್ವವನ್ನು ಉಳಿಸಿ ಬೆಳೆಸಬೇಕಂಥೇಳಿ ಒಂದು ಕಳಕಳಿಯ ವಿನಂತಿಯೊಂದಿಗೆ ನನ್ನ ಈ ವಚನಗಳ ವಿಚಾರದ ಮೂಲಕ ತಮ್ಮೆಲ್ಲರಿಗೂ ಇಷ್ಟವಾದರೆ, ಹೃದಯಕ್ಕೆ ತಟ್ಟಿದೆ ಆದರೆ ಭಾರತ ದೇಶದಲ್ಲಿರ್ತಕ್ಕಂಥ 150 ಕೋಟಿ ಜನರ ಮನೆ ಮತ್ತು ಮನಗಳಿಗೆ ಮುಟ್ಟಿಸುವ ಕಾರ್ಯ ಆಗಲಿ. ನಮ್ಮ ಭಾರತ ದೇಶದಲ್ಲಿ ಈ ಕುತಂತ್ರ, ಈ ಷಡ್ಯಂತ್ರ, ಈ ಸ್ವಾರ್ಥಿಗಳ ಇವರೆಲ್ಲ ಹಾವಳಿ ಕಡಿಮೆ ಆಗಲಿ. ಎಲ್ಲರೂ ಸಜ್ಜನ ಸಮಾಜವನ್ನು ಕಟ್ಟುವ ವ್ಯಕ್ತಿಗಳು ಆಗೋಣ ಎಂದು ಈ ಮೂಲಕ ವಿನಂತಿಸಿಕೊಳ್ತಾ ಮತ್ತೊಮ್ಮೆ ಸರ್ವರಿಗೂ ಬಾಗಿದ ತಲೆ ಮುಗಿದ ಕೈಯಿಂದ ಶರಣು.